ಆಪರೇಷನ್ ಸಿಂಧೂರ್ ಭಾರತ ಪಾಕಿಸ್ತಾನದ ಒಂಬತ್ತು ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡಿತು. ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನದಾದ್ಯಂತ ಒಂಬತ್ತು ಭಯೋತ್ಪಾದಕ ಗುರಿಗಳನ್ನು ಹೊಡೆದಿದೆ ಎಂದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹೇಳಿದರು. ಶುಕ್ರವಾರ ಚೆನ್ನೈನಲ್ಲಿ ನಡೆದ ಮದ್ರಾಸ್ನ ಅರವತ್ತೆರಡನೇ ಘಟಿಕೋತ್ಸವದಲ್ಲಿ ಮಾತನಾಡಿದ, ನಾವು ಯಾವುದನ್ನೂ ತಪ್ಪಿಸಿಕೊಂಡಿಲ್ಲ, ಅದನ್ನು ಹೊರತುಪಡಿಸಿ ಬೇರೆಲ್ಲಿಯೂ ಹೊಡೆದಿಲ್ಲ, ಯಾರು ಎಲ್ಲಿದ್ದಾರೆಂದು ನಮಗೆ ತಿಳಿದಿರುವ ಹಂತಕ್ಕೆ ಅದು ನಿಖರವಾಗಿತ್ತು. ಇಡೀ ಕಾರ್ಯಾಚರಣೆಯು ಒಂದರಿಂದ ಐದು ನಿಮಿಷಗಳಿಗೆ ಪ್ರಾರಂಭವಾಯಿತು ಮತ್ತು ಅದು ಒಂದರಿಂದ ಇಪ್ಪತ್ತೆಂಟು ನಿಮಿಷಗಳಿಗೆ, ಇಪ್ಪತ್ಮೂರು ನಿಮಿಷಗಳಿಗೆ ಕೊನೆಗೊಂಡಿತು ಎಂದು ಅವರು ವಿವರಿಸಿದರು. ನಂತರ ವಿದೇಶಿ ಪತ್ರಿಕೆಗಳು ಪಾಕಿಸ್ತಾನವು ಇದನ್ನು ಅಥವಾ ಅದನ್ನು ಮಾಡಿದೆ ಎಂದು ಹೇಳುವ ಹಲವಾರು ವರದಿಗಳನ್ನು ಪ್ರಕಟಿಸಿದ್ದವು. ನೀವು ನನಗೆ ಯಾವುದೇ ಛಾಯಾಚಿತ್ರವನ್ನು ತೋರಿಸಿ, ಯಾವುದೇ ಚಿತ್ರಣ. ನಿಮಗೆ ತಿಳಿದಿದೆ, ಈ ದಿನಗಳಲ್ಲಿ ಈ ಚಿತ್ರಣಗಳು ಪ್ರಪಂಚದಾದ್ಯಂತದ ಉಪಗ್ರಹಗಳಿಂದ ಬಂದಿವೆ. ಇದು ಯಾವುದೇ ಭಾರತೀಯ ಹಾನಿಯನ್ನು ತೋರಿಸುತ್ತಿದೆ, ಗಾಜಿನ ಫಲಕವನ್ನು ಸಹ ಮುರಿದು ಹಾಕಲಾಗಿದೆ ಎಂದು ಅವರು ಟೀಕಿಸಿದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ತಾತ್ವಿಕ ಅನುಮೋದನೆ. ಶರಾವತಿ ಕಣಿವೆಯ ಸಿಂಹದ ಬಾಲದ ಸಿಂಗಳೀಕ ಅಭಯಾರಣ್ಯದಲ್ಲಿ ಅನುಷ್ಠಾನಗೊಳ್ಳಲಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ತಾತ್ವಿಕ ಅನುಮೋದನೆ ನೀಡಿದೆ. ಶುಕ್ರವಾರ ಕೇಂದ್ರ ಅರಣ್ಯ ಸಚಿವ ಭೂಪೇಂದರ್ ಯಾದವ್ ಅಧ್ಯಕ್ಷತೆಯಲ್ಲಿ ನವದೆಹಲಿಯಲ್ಲಿ ನಡೆದ ವನ್ಯಜೀವಿ ಮಂಡಳಿಯ ಸ್ಥಾಯಿ ಸಮಿತಿಯ ಎಂಬತ್ನಾಲ್ಕನೇ ಸಭೆಯಲ್ಲಿ ಈ ಯೋಜನೆಯಿಂದಾಗಿ ಸಿಂಹದ ಬಾಲದ ಸಿಂಗಳೀಕ ಸೇರಿದಂತೆ ವಿವಿಧ ವನ್ಯಜೀವಿಗಳ ಮೇಲೆ ಪರಾಮರ್ಶೆ ನಡೆಸಲಾಯಿತು. ಇಪ್ಪತ್ತೆಂಟು ಷರತ್ತುಗಳನ್ನು ಪಾಲಿಸಿ ಯೋಜನೆ ಅನುಷ್ಠಾನಗೊಳಿಸಬೇಕು ಎಂದು ತಾಕೀತು ಮಾಡಿದೆ. ವಿದ್ಯುತ್ ಉತ್ಪಾದನೆಗೆ ಬಳಸಿದ ನೀರನ್ನು ಮತ್ತೆ ಮತ್ತೆ ಪಂಪ್ಗಳ ಮೂಲಕ ಹಿಂದಕ್ಕೆ ಕೊಂಡೊಯ್ದು ತಲಾ ಇನ್ನೂರ ಐವತ್ತು ಮೆಗಾವಾಟ್ ಸಾಮರ್ಥ್ಯದ ಎಂಟು ಜಲ ವಿದ್ಯುತ್ ಉತ್ಪಾದನಾ ಘಟಕಗಳಲ್ಲಿ ಬಳಸುವ ರೂಪಾಯಿ ಒಂಬತ್ತು ಸಾವಿರ ಕೋಟಿ ಮೊತ್ತದ ಯೋಜನೆ ಇದು. ಒಟ್ಟು ಎರಡು ಸಾವಿರ ಮೆಗಾವಾಟ್ ವಿದ್ಯುತ್ ಉತ್ಪಾದನೆಗೆ ಯೋಜನೆ ರೂಪಿಸಲಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತ ಪ್ರಕರಣ ಎರಡು ಸಂಪುಟಗಳ ವರದಿ ಸಲ್ಲಿಕೆ. ಆರ್ಸಿಬಿ ಗೆಲುವಿನ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದ ಘಟನೆಯ ತನಿಖೆಗೆ ರಚಿಸಿದ್ದ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕೆಲ್ ಕುನ್ಹಾ ಆಯೋಗ ಎರಡು ಸಂಪುಟಗಳನ್ನು ಒಳಗೊಂಡ ವರದಿಯನ್ನು ಶುಕ್ರವಾರ ಮುಖ್ಯಮಂತ್ರಿಗೆ ಸಲ್ಲಿಸಿತು. ವರದಿ ಸ್ವೀಕರಿಸಿದ ನಂತರ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಆಯೋಗ ನೀಡಿದ ವರದಿಯನ್ನು ಜುಲೈ ಹದಿನೇಳರಂದು ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಲಾಗುವುದು, ಚರ್ಚಿಸಿದ ನಂತರ ಸೂಕ್ತ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಎಂದರು. ದೇವನಹಳ್ಳಿ ಹೋರಾಟ ಸಿದ್ದರಾಮಯ್ಯ ಅವರಿಂದ ನಂಬಿಕೆ ದ್ರೋಹ, ನಟ ಪ್ರಕಾಶ್ ರಾಜ್ ವಾಗ್ದಾಳಿ. ಬೆಂಗಳೂರಿನ ದೇವನಹಳ್ಳಿ ಹೋರಾಟದ ವಿಚಾರದಲ್ಲಿ ಜುಲೈ ಹದಿನೈದರವರೆಗೆ ಕಾಲಾವಕಾಶ ಕೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಈ ನಡುವೆಯೇ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ ಸಿಂಗ್ ಅವರನ್ನು ಭೇಟಿ ಮಾಡುವ ಮೂಲಕ ನಂಬಿಕೆ ದ್ರೋಹ ಮಾಡಿದ್ದಾರೆ ಎಂದು ಶುಕ್ರವಾರ ಮೈಸೂರಲ್ಲಿ ನಟ ಪ್ರಕಾಶ ರಾಜ್ ವಾಗ್ದಾಳಿ ನಡೆಸಿದರು.
ಮಾರಂಗೆ ಇಲ್ಲ.
ಅಂಡ್ ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಪ್ರತಿ ಸಲ ಹೀಗೆ ಆಕ್ರಮಿಸ್ಕೊಂಡು ಯೂಸ್ ಮಾಡದೆ ವಾಪಸ್ ಕೊಟ್ಟಿದ್ದೇ ಇಲ್ವೇ? ಆದ್ದರಿಂದ ಈ ನಾಟಕಗಳು ಮಾಡಬೇಡಿ. ಇನ್ನೊಂದಷ್ಟು ರೈತರನ್ನ ಹೊಡೆಯೋದು, ಅವ್ರನ್ನ ಕರೆಸಿ ಅವ್ರ ಹತ್ರ ಒಂದು ಪ್ರೆಸ್ ಡೇಟ್ ಕೊಡೋದು, ಅಲ್ಲಿ ಮೂರು ಕೋಟಿ ಕೊಡ್ತೀವಿ ಅಂತ ಸುಳ್ಳು ಹೇಳಿ ಅವರನ್ನ ಬೆದರಿಸೋದು, ಅಲ್ಲಿ ನಾವು ಹಸಿರು ವಲಯ ಮಾಡ್ಬಿಡಿ ನಿಮ್ದು ಇಪ್ಪತ್ತೈದು ವರ್ಷ ನೀವು ವ್ಯವಸಾಯ ಮಾಡಂಗೇ ಇಲ್ಲ, ಮಾರಂಗೇ ಇಲ್ಲ, ಆ ಥರದ ರೂಲ್ ತರಕ್ ಆಗದೇ ಇಲ್ಲ, ನೀವು ಮನೆ ಕಟ್ಟಂಗಿಲ್ಲ, ಹಂಗೆಲ್ಲ ತರಕ್ ಆಗಲ್ಲ ನೀವು, ಲಾ ಹಂಗೆಲ್ಲ ಇಲ್ಲ ಅದು. ಈ ಥರದ ಹೆದರ್ಸೋದು, ಈ ಕಡೆಯಿಂದ ಇಲ್ಲಿ ಹೋಗೋದು, ಅಲ್ಲಿ ರಾಜನಾಥ್ ಸಿಂಗನ್ ಭೇಟಿ ಮಾಡೋದು, ಈ ನಾಟಕಗಳು ನಮ್ಗೆ ಅರ್ಥ. ಅಂದ್ರೆ ನಮಗೆ ಮಾತು ಕೊಟ್ಟು ಒಂದು ಸರ್ಕಾರ ಮನವಿ ಮಾಡಿತು, ಹೋರಾಟ ದೊಡ್ಡದಾಗ್ತದೆ ಅಂತ ಗೊತ್ತಾಯ್ತು, ನಿಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಕೆಟ್ಟೋಗ್ತಿದೆ ಅಂತ ಗೊತ್ತಾಯ್ತು. ನಿಜವಾದ ಪ್ರಾಮಾಣಿಕವಾದ ಹೋರಾಟಗಾರರು, ನಾಗರಿಕರು ಈ ರೈತರ ಜೊತೆ ಇದ್ದಾರೆ ಅನ್ನೋದು ಗೊತ್ತಾದ ಮೇಲೆ ಟೈಮ್ ತಗೊಂಡು ಮತ್ತೆ ಇದನ್ನು ಮಾಡ್ತೀರಾ? ಹದಿನೈದನೇ ತಾರೀಕು ನಿಮ್ಮ ಉತ್ತರ ನಮಗೆ ಗೊತ್ತಿಲ್ಲ, ಆದರೆ ಈ ಹದಿನೈದನೇ ತಾರೀಕೊಳಗೆ ನೀವುಗಳು ಮಾಡ್ತಾ ಇರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಇದನ್ನ ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಬ್ಬ ಮಾಧ್ಯಮದವರ ಮೂಲಕ, ಸಿದ್ದರಾಮಣ್ಣ, ಎಂ ಬಿ ಪಾಟೀಲ್ರೇ, ನಿಮ್ಮ ನಾಟಕ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ನನ್ನಂಥವನ್ನೋದು ಚೆನ್ನಾಗೇ ಕಾಣುತ್ತೆ, ಯಾಕಂದ್ರೆ ನನ್ನ ಮುಂದೆ ಅಲ್ಲಿ ಆಕ್ಟ್ ಮಾಡಬಾರ್ದು, ಗೊತ್ತಾಗ್ಬಿಡುತ್ತೆ ನನಗೆ.